ನಮಸ್ಕಾರ. ನಮ್ಮ ನವರಾತ್ರಿಯ ಎರಡನೇ ದಿನದ ಸತ್ಸಂಗಕ್ಕೆ ಸ್ವಾಗತ. ಶ್ರೀ ಮಹಾಲಕ್ಷ್ಮೀ ದೇವ್ಯೈ ನಮಃ. ಸೊ ಎರಡನೇ ದಿನದಲ್ಲಿ ನಾವು ಅಷ್ಟಲಕ್ಷ್ಮಿಗಳಲ್ಲಿ ಧೈರ್ಯ ಲಕ್ಷ್ಮಿ ಅನ್ನೋ ದೇವಿಯನ್ನ ಪೂಜೆ ಮಾಡ್ತೀವಿ. ನಾನು ನೆನ್ನೆ ಹೇಳ್ದಂಗೆ ಈಗ ನಾವು ನೋಡ್ತಾ ಇರೋ ವಿಷಯಗಳೆಲ್ಲ ಈ ಗ್ಲೋ ಗ್ಲೋಬಲ್ ಸ್ತೋತ್ರ ಪಾರಾಯಣ ಕೈಂಕರ್ಯ ಅನ್ನೋ ಸಂಸ್ಥೆಯ ಶ್ರೀಮತಿ ಪ್ರಭಾ ಸೇನೇಶ್ ಅವರು ವಿವರಣೆ ಮಾಡಿರುವಂತಹ ವಿಷಯಗಳು. ಸೊ ಧೈರ್ಯಲಕ್ಷ್ಮಿ ಅನ್ನೋ ದೇವಿಯನ್ನ ನಾವು ಇವತ್ತು ಎರಡನೇ ದಿನ ಪೂಜೆ ಮಾಡ್ತೀವಿ. ಧೈರ್ಯಲಕ್ಷ್ಮಿಗೆ ಸಂಬಂಧಪಟ್ಟಿದ್ದ ಜ್ಞಾನ ಧ್ಯಾನ ಶ್ಲೋಕ ಯಾವುದು ಅಂದ್ರೆ, ಸಿಂಹಾಸನೆ ಸಮಾಸೀನ ಸರ್ವಾಯುಧ ಸಮನ್ವಿತ ಧೈರ್ಯ ಲಕ್ಷ್ಮೀ ಹೃದ ಹೃದಾರಾಂಗ ಕರೋತು ವಿಹೃತಿಂ ಹೃದಿ. ಸೊ ಈ ಶ್ಲೋಕದಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ, ಈ ಧೈರ್ಯಲಕ್ಷ್ಮಿ ಅನ್ನೋಳು ಒಂದು ಉತ್ತಮವಾದ ಒಂದು ಸಿಂಹಾಸನದಲ್ಲಿ ಕುಳಿತಿದ್ದಾಳೆ. ಅವಳ ಕೈಯಲ್ಲಿ ಎಲ್ಲಾ ಆಯುಧಗಳನ್ನು ಇಟ್ಕೊಂಡಿದ್ದಾಳೆ. ಯಾಕೆ ಇಲ್ಲಿ ಆಚಾರ್ಯರು ಕೇಳ್ತಾರೆ, ಶ್ರೀನಿಧಿ ಸ್ವಾಮಿ ಅನ್ನೋ ಮಹಾನ್ ಆಚಾರ್ಯರು ಅವ್ರು ಹೇಳಿದ್ದಾರೆ, ಯಾತಕ್ಕೋಸ್ಕರ ದೇವಿ ಈ ಮಹಾಲಕ್ಷ್ಮಿ ದೇವಿ ರೂಪದಲ್ಲಿ ಅವಳು ಯಾರನ್ನೂ ಸಂಹಾರ ಮಾಡಲ್ವಲ್ಲ, ಮತ್ತೆ ಅವಳ ಕೈಯಲ್ಲಿ ಯಾಕೆ, ಯಾವ ಕಾರಣಕ್ಕೆ ಅವಳಿಗೆ ಆಯುಧಗಳು ಬೇಕು ಅಂತ ಕೇಳ್ತಾರೆ. ಅವರೇ ಉತ್ತರ ಕೊಡ್ತಾರೆ. ಏನಂದ್ರೆ, ಅವಳು ಸಂಹಾರ ಮಾಡಕ್ ಆಯುಧ ಇಟ್ಕೊಂಡಿಲ್ಲ, ಆದ್ರೆ ಆ ಆಯುಧಗಳನ್ನ ಕೈಯಲ್ಲಿ ಇಟ್ಕೊಂಡಾಗ ಆ ಒಂದು ಸೌಂದರ್ಯವನ್ನ ಕೊಡ್ತಾಳೆ. ಆ ಆಯುಧಕ್ಕೆ ಏನ್ ಒಂದು ಸೌದನ್ ಸೌಂದರ್ಯ ಬೇಕೋ ಅದನ್ನ ಈ ದೇವಿ ತನ್ನ ರೂಪದಿಂದ, ತನ್ನ ತೇಜಸ್ನಿಂದ ಆ ಆಯುಧಗಳಿಗೆ ಒಂದು ಸೌಂದರ್ಯವನ್ನ ಅವಳು ನೀಡ್ತಾಳೆ. ಮತ್ತು ಇಂಥ ಒಂದು ರೂಪವನ್ನ ನಾವು ನೋಡಿ ಅದನ್ನ ಪೂಜೆ ಮಾಡಿದಾಗ ನಮಗೂ ಕೂಡ ಆ ಒಂದು ಅಹ್ ಸೌಂದರ್ಯ ಕಾಣುತ್ತೆ, ಮತ್ತೆ ಅದರಿಂದ ನಮಗೊಂದು ಲಾಭ ಆಗುತ್ತೆ ನಮ್ಮ ಜೀವನದಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ಶಬ್ದ ಉಪಯೋಗಿಸಿದ್ದಾರೆ, ಉದಾರಾಂಗ ಅಂತ. ಉದಾರಾಂಗ ಅಂದ್ರೆ ಏನು? ಒಂದು ಸ್ತ್ರೀಗೆ ಯಾವ ರೀತಿಯಲ್ಲಿ ಒಂದು ಅಂಗ ವೈಲಕ್ಷಣ್ಯ ಇರಬೇಕು, ಯಾವ ರೀತಿಯಲ್ಲಿ ಅವಯವ ಶೋಭೆ ಇರಬೇಕು, ಯಾವ ರೀತಿಯಲ್ಲಿ ಸಮುದಾಯ ಶೋಭೆ ಇರಬೇಕು ಅನ್ನೋದನ್ನ ಎಲ್ಲದಕ್ಕೂ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂದ್ರೆ ಈ ಧೈರ್ಯ ಧೈರ್ಯಲಕ್ಷ್ಮಿಯ ರೂಪ. ಉತ್ತಮವಾದ, ತುಂಬಾ ಸುಂದರವಾದ ಒಂದು ರೂಪವನ್ನ ಹೊಂದಿರುವಂತ ದೇವಿಯವಳು. ಯಾತಕ್ಕೋಸ್ಕರ, ಯಾವುದರಿಂದ, ಯಾವ ಗುಣದಿಂದ ಇವಳಿಗೆ ಇಷ್ಟು ಸೌಂದರ್ಯ ಬಂತು ಅಂದ್ರೆ ಆಚಾರ್ಯರು ಹೇಳ್ತಾರೆ, ಅವಳಿಗೆ ಇರೋ ಆ ಧೈರ್ಯ ಏನಿದೆಯಲ್ಲ ಅದರಿಂದಾನೇ ಆ ಸೌಂದರ್ಯ ಬಂದಿದೆ ಅಂತ ಹೇಳಿ. ಇದು ನಮ್ಗೆ, ನಮ್ಮ ಎಲ್ರಿಗೂ ಕೂಡ ಒಂದು ವಿಚಾರ ಮಾಡುವಂತ ವಿಷಯ. ಬಹಳಷ್ಟು ಸರಿ ನಾವು ನೋಡ್ತೀವಿ, ಅಹ್ ಹೆಂಗಸರು, ಹುಡುಗಿಯರು ಅಹ್ ಸೌಂದರ್ಯಕ್ಕೋಸ್ಕರ ಏನೇನೋ ಬೇರೆ ಬೇರೆ ವಿಧಗಳನ್ನ ಉಪಯೋಗಿಸ್ತೀವಿ. ಸುಂದರವಾಗಿ ಕಾಣ್ಬೇಕು ಅಂತ ಎಲ್ರಿಗೂ ಇಷ್ಟ ಇರುತ್ತೆ. ಅದಕ್ಕಾಗಿ ಏನೇನೋ ನಾವು ಒಳ್ಳೆ ರೀತಿಯಲ್ಲಿ ಡ್ರೆಸ್ ಮಾಡ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಇಂಥದೆಲ್ಲ ಉಪಯೋಗಿಸ್ತಾರೆ ಜನ. ಆದ್ರೆ ನಿಜವಾದ ಸೌಂದರ್ಯ ಒಂದು ಸ್ತ್ರೀಗೆ ಯಾವ್ದ್ರಿಂದ ಬರುತ್ತೆ?
ಅವಳಲ್ಲಿ ಧೈರ್ಯ ಇದ್ರೇನೆ ಅದೇ ಅವಳಿಗೆ ಒಂದು ಸೌಂದರ್ಯವನ್ನ ನೀಡುತ್ತೆ. ಈ ವಿಚಾರವನ್ನ ನಾವು ಇಟ್ಕೋಬೇಕು ಮನಸ್ಸಲ್ಲಿ. ಸೊ ಈ ದೇವಿಯ ಧೈರ್ಯ ಲಕ್ಷ್ಮಿಯನ್ನು ನಾವು ಧ್ಯಾನ ಮಾಡಿದ್ರೆ ಆಗ ನಮ್ಮಲ್ಲೂ ಕೂಡ ಆ ಧೈರ್ಯ ಬೆಳೆಯುತ್ತೆ. ನಮಗೂ ಕೂಡ ಯಾವ ರೀತಿಯ ಭಯ ಇಲ್ಲದೆ ಬಂದಿದ್ದ ಜೀವನದಲ್ಲಿ ಏನೇನ್ ಬರುತ್ತೋ ಅದನ್ನೆಲ್ಲ ಧೈರ್ಯದಿಂದ ನಾವು ಎದುರಿಸ್ತೀವಿ ಅನ್ನೋ ಒಂದು ಆ ಒಂದು ದೃಢತೆ ನಮಗೆ ಸಿಗುತ್ತೆ. ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಅದರಲ್ಲಿ ಮೂವತ್ತಾರನೇ ಹೆಸರು ದೀಪ್ತ ಅಂತ ಹೇಳಿ ಅದು ಈ ದೇವಿಗೆ ಹೇಳಲಾಗಿತ್ತೆ. ಯಾರನ್ನ ಇದು ಸೂಚಿಸುತ್ತೆ ಅಂದ್ರೆ ವೇದವತಿ ದೇವಿ ಅನ್ನೋಳನ್ನ. ನಮ್ಗೆಲ್ರಿಗೂ ಗೊತ್ತಿರ್ಬೋದು, ಉತ್ತರಕಾಂಡದಲ್ಲಿ, ರಾಮಾಯಣದ ಉತ್ತರಕಾಂಡದಲ್ಲಿ ಈ ವಿಷಯ ವಿವರಣೆ ಮಾಡಲಾಗಿದೆ. ವೇದವತಿ ಅನ್ನೋಳು ಕುಶಧ್ವಜ ಅನ್ನೋ ಋಷಿಯ ಮಗಳು. ಅವಳು ತುಂಬಾ ದೊಡ್ಡ ತಪಸ್ವಿನಿ. ಅವಳಿಗೆ ಅವಳನ್ನ ಹೇಳ್ತಾರೆ ಸಾಕ್ಷಾತ್ ವೇದಗಳ ರೂಪಾನೇ ಅವಳು. ಅಷ್ಟು ಅವಳಲ್ಲಿ ಒಂದು ತಪಸ್ಸು, ಅಷ್ಟಲ್ಲಿ ಅಷ್ಟು ಅವಳಲ್ಲಿ ಒಂದು ಬಲ ಇತ್ತು. ಅವಳಿಗೆ ಏನ್ ಆ ಇಚ್ಛೆ ಇತ್ತು ಅಂದ್ರೆ ಭಗವಂತನನ್ನೇ ಅವಳು ಮದುವೆ ಮಾಡ್ಕೋಬೇಕು ಅಂತ ಇಚ್ಛೆ ಇತ್ತು. ಅದಕ್ಕೋಸ್ಕರ ಅವಳು ಘೋರವಾದ ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಆ ಸಮಯದಲ್ಲಿ ಅಲ್ಲಿ ರಾವಣ ಬಂದು ಅವನು ತುಂಬಾ ಆಕರ್ಷಿತನಾಗ್ತಾನೆ ಇವಳ ಸೌಂದರ್ಯವನ್ನ ನೋಡಿ. ಅವಳ ತಪಸ್ಸನ್ನ ಭಂಗ ಮಾಡಕ್ ಪ್ರಯತ್ನ ಮಾಡ್ತಾನೆ. ಆಗ ಅವಳಿಗೆ ತುಂಬಾ ಕೋಪ ಬರುತ್ತೆ. ಅವಳಲ್ಲಿ ಎಷ್ಟು ತಪೋಬಲ ಇರುತ್ತೆ ಅಂದ್ರೆ ಅವಳ ಕೂದ್ಲು ಅದೇ ಒಂದು ಕತ್ತಿ ತರ ಆಗ್ಬಿಟ್ಟು ಆ ರಾವಣನ ಕೈಯನ್ನ ಕತ್ತರಿಸ್ಬಿಡುತ್ತೆ. ಮತ್ ಆ ಸಮಯದಲ್ಲಿ ಅವಳಿಗೆ ತುಂಬಾ ಕೋಪ ಬಂದು ಬೇಜಾರಾಗಿ, ಅಯ್ಯೋ ನನ್ ತಪ್ಪು, ನನ್ ಏನ್ ಮಾಡ್ತಾ ಇದ್ದಿದ್ ತಪಸ್ಸನ್ನ ಈ ರಾಕ್ಷಸ ಭಂಗ ಮಾಡ್ಬಿಟ್ನಲ್ಲ ಅಂತ ಆ ಕೋಪದಿಂದ ಅವಳು ಅವನಿಗೆ ಒಂದು ಶಾಪ ತರ ಹೇಳ್ತಾಳೆ, ನಿನ್ನ ಸಂಹಾರಕ್ಕೆ ನಾನೇ ಕಾರಣ ಕಾರಣಾಗಿ ಇರ್ತೀನಿ, ನಾನೇ ನಿನ್ನ ಮತ್ತೆ ಪುನಃ ನಾನು ಬಂದು. ಈ ಸಮಯದಲ್ಲಿ ಅವಳಿಗೆ ತಪೋಭಂಗ ಆಯ್ತು ಅಂತ ತುಂಬಾ ಬೇಜಾರಾಗಿ ಅವಳು ಆ ತಪಸ್ಸಿನ ಜ್ವಾಲೆಯಲ್ಲೇ ತನ್ನನ್ನ ಅಂತರಂಗ ಮಾಡ್ಕೊಂಡ್ಬಿಡ್ತಾಳೆ. ಆದ್ರೆ ಅಲ್ಲಿ ಅದ್ ಮಾಡ್ಕೊಳಕ್ ಮುಂಚೆ ಅವಳು ಹೇಳ್ತಾಳೆ, ನಿನ್ನ ಸಂಹಾರಕ್ಕೆ ನಾನೇ ಕಾರಣನಾಗಿ ಬರ್ತೀನಿ ಅಂತ ಹೇಳ್ತಾಳೆ. ಅದೇ ತರ ಅವಳು ಪುನಃ ಅವಳಿಗೆ ಜನ್ಮ ಆಗುತ್ತೆ. ಆ ಸಮಯದಲ್ಲಿ ಪಂಚವಟಿಯಲ್ಲಿ ಪಂಚವಟಿಯಲ್ಲಿ ರಾಮ ಸೀತೆ ಎಲ್ಲ ಇರೋ ಕಡೆ ಅವಳು ಆ ಇದ್ರಲ್ಲಿ ಅವರು ಇದ್ದಿದ್ ಕಡೆ ಹೋಗಿ ಪಂಚವಟಿಯಲ್ಲಿ ಅವಳೇ ಆ ಸೀತೆಯ ಒಂದು ರೂಪ ತಾಳಿ ರಾವಣ ಅಪಹರಣ ಮಾಡ್ಕೊಂಡು ಹೋಗ್ತಾನಲ್ಲ, ಅದು ನಿಜವಾದ ಸೀತೆ ಅಲ್ಲ, ಈ ವೇದವತಿ ಸೀತೆಯ ರೂಪದಲ್ಲಿ ಅಲ್ಲಿದ್ದಿರ್ತಾಳೆ. ನಿಜವಾದ ಸೀತೆ ಅಗ್ನಿಯೊಳಗೆ ಪ್ರವೇಶ ಮಾಡಿ ಇರ್ತಾಳೆ. ಈ ವೇದವತಿ ಆ ಸೀತೆಯ ರೂಪವನ್ನ ತಾಳಿ ಅವಳನ್ನೇ ರಾವಣ ಅಪಹರಣ ಮಾಡ್ಕೊಂಡು ಹೋಗೋದು. ಮತ್ತೆ ಅವಳಿಂದಾನೇ ನಾವು ನಮಗ್ ಗೊತ್ತಿದೆ ಕಡೆಗೆ ರಾಮಾಯಣದಲ್ಲಿ ಏನಾಗುತ್ತೆ ಅಂತ, ಯಾವ ರೀತಿ ರಾಮ ಬಂದು ರಾವಣ ಸಂಹಾರ ನಡೆಯುತ್ತೆ ಅಂತ. ಸೊ ಈ ವೇದವತಿ ಅವಳ ಮಾತು ಕೊಟ್ಟಂಗೇನೆ ಅವಳ ಒಂದು ಕಾರಣದಿಂದಾನೇ ಆ ರಾವಣನ ಸಂಹಾರ ಆಗುತ್ತೆ. ಸೊ ಈ ವೇದವತಿಯಲ್ಲೂ ನಾವು ನೋಡಿದ್ರೆ ಅವಳಿಗೆ ಯಾವ ಒಂದು ಗುಣ ಇತ್ತು, ಅಷ್ಟು ಅವಳು ತಪೋಬಲ ಇತ್ತು, ಅಷ್ಟು ಧೈರ್ಯದಿಂದ ಅವಳು ನಡ್ಕೊಂಡ್ಲು. ಆ ಅದಕ್ಕೆ ಅವಳು ಆ ತಪೋಬಲ ಮತ್ತು ಆ ಧೈರ್ಯ ಸೇರಿ ಅವಳು ತುಂಬಾ ಒಂದು ಆ ತೇಜಸ್ ತುಂಬಿರುವಂತಹ ಒಂದು ರೂಪ ಅವಳದಿತ್ತು. ಅದಕ್ಕೆ ಆ ರೂಪಕ್ಕೆ ದೀಪ್ತಾ ಅನ್ನೋ ಹೆಸರನ್ನ ಹೋಲಿಸಲಾಗಿದೆ. ಇದೇ ತರ ಇದ್ರಲ್ಲಿ ನಮಗೇನ್ ಕಲಿಯೋದಕ್ಕಿದೆ ಅಂದ್ರೆ, ನಾವು ಕೂಡ ಸ್ತ್ರೀಯರು, ನಾವು ನಮಗ್ ಶಕ್ತಿ ಇಲ್ಲ, ನಾವು ಯಾರ ಮೇಲೋ ಡಿಪೆಂಡ್ ಆಗಿದ್ದೀವಿ ಅಂತ ಅನ್ಕೊಳ್ಬಾರ್ದು. ಇದೇ ರೀತಿಯಲ್ಲಿ ನಾವು ಧೈರ್ಯಲಕ್ಷ್ಮಿಯ ಮೇಲೆ ಧ್ಯಾನ ಮಾಡಿದ್ರೆ ಅವಳಲ್ಲಿರೋ ಆ ಧೈರ್ಯ ನಮಗೂ ತುಂಬುತ್ತೆ, ನಮ್ಮ ಮನಸ್ಸಲ್ಲೂ ಆ ಧೈರ್ಯ ಬರುತ್ತೆ. ಮತ್ತೆ ನಾವು ಯಾವುದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟಗಳು ಬಂದ್ರೆ ಅದನ್ನ ಎದುರಿಸುವಂಥ ಧೈರ್ಯ ನಮಗೆ ಈ ಧೈರ್ಯಲಕ್ಷ್ಮಿಯಿಂದ ಸಿಗುತ್ತೆ. ಸೊ ಇಷ್ಟು ವರ್ಷ ಇಷ್ಟು ಸಮಯ ನಮ್ಮ ಜೀವನ ನಾವು ಹೇಗ್ ನಡ್ಸ್ಕೊಂಡ್ ಬಂದಿದೀವಿ, ಅದು ಎಲ್ಲೆಲ್ಲಿ ನಾವು ಧೈರ್ಯ ಧೈರ್ಯ ತೋರ್ಸಿರ್ಬೋದು, ಅದೆಲ್ಲ ಈ ದೇವಿಯ ಒಂದು ಆಶೀರ್ವಾದದಿಂದಾನೇ ಆಗಿದೆ. ಇನ್ನು ಮುಂದೆ ಬರುವಂಥ ಪರಿಸ್ಥಿತಿಗಳನ್ನು ಕೂಡ ನಮ್ಗೆ ಎದುರಿಸೋ ಒಂದು ಶಕ್ತಿ ಬೇಕು, ಆ ಒಂದು ಧೈರ್ಯ ಬೇಕು ಅಂದ್ರೆ ಈ ದೇವಿಯನ್ನ ನಾವು ಯಾವತ್ತೂ ಪೂಜೆ ಮಾಡ್ಬೇಕು. ಇವಳ ಮೇಲೆ ನಾವು ಧ್ಯಾನ ಮಾಡಿದ್ರೆ ನಮ್ಮಲ್ಲೂ ಕೂಡ ಅದೇ ಧೈರ್ಯ ತುಂಬಿಕೊಳ್ಳುತ್ತೆ. ಈ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಈ ದೇವಿಯ ಆಶೀರ್ವಾದವನ್ನ ಇನ್ ಇವತ್ತಿನ ಈ ನವರಾತ್ರಿಯ ಎರಡನೇ ದಿನಕ್ಕೆ ಧೈರ್ಯ ಲಕ್ಷ್ಮಿಯನ್ನ ನಾವು ಬೇಡ್ಕೊಳ್ಳೋಣ, ನಮ್ಮಲ್ಲೂ ಕೂಡ ಆ ಧೈರ್ಯ ಅವಳು ತುಂಬಲಿ ಅಂತ. ಇದರೊಂದಿಗೆ ಇವತ್ತಿನ ವಿಷಯ ಆಯಿತು. ಮತ್ತೆ ನಾಳೆ ಮುಂದಿನ ಲಕ್ಷ್ಮಿಯ ರೂಪದ ಒಂದು ವಿವರಣೆಯನ್ನ ನೋಡೋಣ. ನಮಸ್ಕಾರ.